Hi all, welcome back to my channel. ಇದು ನಿನ್ನೆ ಮೊನ್ನೆದು ವಿಡಿಯೋಸ್ ಏನಿತ್ತು ಅದ್ರ ಕಂಟಿನ್ಯೂವೇಷನ್ ವಿಡಿಯೋ ಆಗ್ತಾ ಇದೆ. ಮೊನ್ನೆ ಜೀಪ್ ಬಂದು ಟ್ಯಾಂಕ್ ಹತ್ರ ನಿಂತಿತ್ತಲ್ಲ, ಅಲ್ಲಿಂದ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಈ ಬಂದು ನಿಂತ ತಕ್ಷಣ ಪ್ರತಿಯೊಬ್ರು ಎಷ್ಟೆಷ್ಟು ಕುಯ್ದಿದ್ದಾರೆ ಅಂತ ಲೆಕ್ಕ ಹಾಕಿ ವೆಯ್ಟ್ ಚೆಕ್ ಮಾಡಿ ಒಂದು ಡೈರಿ ಮೇಂಟೈನ್ ಮಾಡಿರ್ತೀವಿ. ಆ ಡೈರಿಯಲ್ಲಿ ಬರೆದು ವೀಕ್ಲಿ ಒನ್ಸು ಸ್ಯಾಲ್ರಿ ಕೊಡ್ತಾರೆ, ಅಂದ್ರೆ ಪೇಮೆಂಟ್ ಕೊಡ್ತಾರೆ ಅವ್ರಿಗೆ. ಹಾಗೆ ಈ ಫ್ರೂಟ್ ಟ್ಯಾಂಕ್ ಒಳಗಡೆ ಎರಡರಿಂದ ಮೂರು ದಿನ ಕುಯ್ದಿರೋ ಕಾಫಿ ಹಣ್ಣುಗಳನ್ನ ಕಲೆಕ್ಟ್ ಮಾಡಿ ಇಟ್ಕೊಂಡಿರ್ತೀವಿ. ಮೂರು ದಿನದ್ದು ಸೇರಿಸಿ ಒಂದು ದಿನ ಸ್ಟಾರ್ಟ್ ಮಾಡ್ತೀವಿ, ಪಲ್ಪ್ ಮಾಡ್ತೀವಿ, ಬೇಳೆಗಳನ್ನಾಗಿ ಮಾಡ್ತೀವಿ ಹಣ್ಣುಗಳನ್ನ. ಶಿವ ಚಿಕ್ಕಪ್ಪ ಆಲ್ರೆಡಿ ಇಂಜಿನ್ನ ಸ್ಟಾರ್ಟ್ ಮಾಡಿದ್ರು, ಪಲ್ಪರ್ದು ಇಂಜಿನ್. ಇಂಜಿನ್ ಸ್ಟಾರ್ಟ್ ಆಗ್ತಿದ್ದಂಗೆ ಈ ತರ ಸ್ವಲ್ಪ ಹೊತ್ತು ಒಂದು ಫೈವ್ ಮಿನಿಟ್ಸ್ ಈ ತರ ಹೊಗೆ ಬರುತ್ತೆ. ಇದಾದ ನಂತರ ನೋಡಿ, ಇದು ಫ್ರೂಟ್ ಟ್ಯಾಂಕ್. ಇದಕ್ಕೆ ನೀರನ್ನ ಸಪ್ಲೈ ಮಾಡ್ತಾರೆ. ಈ ಪೈಪಿಂದ ನೀರನ್ನ ಹಾಕ್ತಾರೆ. ನೀರ್ ಹಾಕ್ತಿದ್ದ ಹಾಗೆ ಆ ಇಲ್ಲೊಂದು ಗೇಟ್ ವಾಲ್ ಇದೆ. ಈ ಗೇಟ್ ಇದೆಯಲ್ಲ, ಈ ಗೇಟ್ ನ ಓಪನ್ ಮಾಡಿದ ಕೂಡಲೇ ಆ ನೀರಿನ ಜೊತೆಗೆ, ಆ ನೀರಿನ ಫೋರ್ಸ್ ಜೊತೆಗೆ ಕಾಫಿ ಹಣ್ಣುಗಳೆಲ್ಲ ಬಂದು ಸೈಫನ್ ಟ್ಯಾಂಕ್ ಅಂತ ಇದು ಕರಿತೀವಿ. ಇಲ್ಲಿ ಬಂದು ಬೀಳ್ತಾ ಇದೆಯಲ್ಲ ನೀರಲ್ಲಿ, ಇದು ಸೈಫನ್ ಟ್ಯಾಂಕ್. ಇದಕ್ಕೆ ಹಣ್ಣುಗಳೆಲ್ಲ ಬಂದು ಬೀಳ್ತಾ ಇರತ್ತೆ. ಧನು ಆಂಟಿ ಇವಾಗ ನೀರ್ ಬಿಡ್ತಾ ಇದ್ದಾರೆ. ನಾವೆಲ್ಲ ಒಟ್ಟಿಗೆ ಹೋಗಿದ್ವಲ್ಲ, ಸೊ ಒಟ್ಟಿಗೆ ಸ್ವಲ್ಪ ಹೊತ್ತು ಕಾಲಗಳು ಕಳೆದು ಒಟ್ಟಿಗೆ ವಾಪಸ್ ಬರೋಣ ಅಂತ ಪ್ಲಾನ್ ಮಾಡ್ಕೊಂಡೆ ಹೋಗಿದ್ವಿ. ಅವ್ರು ನೀರ್ ಬಿಡ್ತಾ ಇದ್ದಾರೆ. ನೋಡಿ, ಇದು ಈ ಸೈಫನ್ ಟ್ಯಾಂಕಿಗೆ ಬಂದಿರೋ ಹಣ್ಣುಗಳು. ಇದರಿಂದ ಒಂದು ಪೈಪ್ ನ ಪಲ್ಪರ್ ಮಿಷಿನ್ಗೆ ಕನೆಕ್ಟ್ ಮಾಡಿರ್ತಾರೆ. ತೋರಿಸ್ತೀನಿ ಅದು ಮಿಷಿನ್ ಯಾವ ತರ ಅಂತ. ಇದು ಈ ವೈಟ್ ಪೈಪ್ ಮುಖಾಂತರ ಈ ಪಲ್ಪರ್ ಮಿಷಿನ್ ಇದೆಯಲ್ಲ, ಇಲ್ಲಿಗೆ ಬಂದು ಬೀಳುತ್ತೆ. ಈ ಪ್ಲೇಸ್ ಅಲ್ಲಿ ನೋಡಿ, ಇಲ್ಲಿ ಬಂದು ಬೀಳ್ತಾ ಇರೋದು ಇದು ಹಣ್ಣು. ಇಲ್ಲಿಗೆ ಬಂದು ಬೀಳ್ತಾ ಇದೆ ಹಣ್ಣುಗಳೆಲ್ಲ. ಅಲ್ಲಿಗೆ ಬಂದು ಕೂಡಲೇ ಇದು ವಾಷರ್, ಇದು ಕಾಫಿ ಬೇಳೆನ ಇದು ವಾಶ್ ಮಾಡುತ್ತೆ. ನೋಡಿ, ಇಲ್ಲಿ ವಾಶ್ ಆಗ್ತಾ ಇದೆ ಬೇಳೆಗಳು. ವಾಶ್ ಆಗಿ ತಿರ್ಗಾ ಬಂದು ಕುಕ್ಕೆಗೆ ಬೀಳ್ತಾ ಇದೆ ಬೇಳೆಗಳೆಲ್ಲ. ಕ್ಲೀನ್ ಆಗಿ ತೋರಿಸ್ತೀನಿ. ಹಣ್ಣುಗಳು ಬೇಳೆಗಳಾಗಿ ಇಲ್ಲಿಂದ ಕೆಳಗೆ ಬೀಳ್ತಾ ಇದೆ. ಇದ್ರಲ್ಲಿ ಇಲ್ಲಿ ಬೀಳ್ತಾ ಇದೆ ನೋಡಿ, ಇದು ಬೇಳೆಯಾಗಿ ಬೀಳ್ತಾ ಇರೋದು. ಇಲ್ಲಿ ನೋಡಿ, ಇಲ್ಲಿ ಬೇಳೆ ಸಿಪ್ಪೆಗಳು ಎಲ್ಲ ಸಹ ಬೀಳ್ತಾ ಇದೆ. ನೋಡಿ, ಇಲ್ಲಿ ಹಣ್ಣಿದೆಯಲ್ಲ, ಈ ಹಣ್ಣು ಪೈಪಿಂದ ಬಂದಿರೋ ಹಣ್ಣುಗಳೆಲ್ಲ ಇಲ್ಲಿ ಬಿದ್ದು ಇಲ್ಲಿ ನಂತರ ನೆಕ್ಸ್ಟ್ ಬೇಳೆಗಳಾಗಿ ಈಚೆ ಬರುತ್ತೆ. ನೋಡಿ, ಇಲ್ಲಿ ಬೇಳೆಯಾಗಿ ಕ್ಲೀನ್ ಆಗಿ ಬೀಳ್ತಾ ಇದೆ, ಬಟ್ ಇದು ವಾಶ್ ಆಗಿಲ್ಲ ಇನ್ನ. ಇಲ್ಲಿಂದ ಬಿದ್ದ ನಂತರ ನೋಡಿ ಎಷ್ಟು ಫೋರ್ಸ್ ಆಗಿ ಬೀಳುತ್ತೆ, ಮತ್ತೆ ತುಂಬಾ ಸೌಂಡ್ ಕೂಡ ಇರುತ್ತೆ. ಈ ತರ ಬೀಳುತ್ತೆ. ಇದರ ಕುಕ್ಕೆಲಿ ಕಲೆಕ್ಟ್ ಮಾಡ್ಕೋತಾರೆ. ಇದಕ್ ಮುಂಚೆ ಇದು ಬೇಳೆ ವಾಶ್ ಆಗತ್ತೆ. ಇದು ವಾಷರ್ಗೆ ಬಂದು ಬೀಳತ್ತೆ, ತೋರಿಸ್ತೀನಿ ನೋಡಿ. ಇದು ವಾಷರ್ ಇದೆಲ್ಲ. ಈ ತರ ಕುಕ್ಕೆಗೆ ಬಿದ್ದಾಗ ಅದು ನೀರು ಕೂಡ ಹೋಗುತ್ತೆ. ಅಂದ್ರೆ ತೂತ ತೂತ ಇರೋದ್ರಿಂದ ತೂತದಲ್ಲಿ ನೀರೆಲ್ಲ ಸೋರೋಗುತ್ತೆ. ನೋಡಿ, ಇದು ವಾಷರ್. ವಾಷರ್ ಅಲ್ಲಿ ವಾಶ್ ಆಗಿ ಕುಕ್ಕೆಗೆ ಬೀಳ್ತಾ ಇರೋದು. ಅಲ್ಲಿಂದ ತಗೊಂಡೋಗಿ ಕಣಕ್ಕೆ ತಗೊಂಡೋಗಿ ಹಾಕ್ತಾರೆ. ಇದು ನಿನ್ನೆ ಮೊನ್ನೆದೆಲ್ಲ ಹಾಕಿರೋದು ಬೇಳೆ. ಈ ತರ ಗುಡ್ಡೆಗಳನ್ನಾಗಿ ಮಾಡಿ ಹಾಕಿ ಮತ್ತೆ ಬಂದು ತಿರ್ಗಾ ಇನ್ನೊಂದು ಕುಕ್ಕೆ ಫಿಲ್ ಆಗಿರತ್ತಲ್ಲ, ಅದನ್ನ ಕೂಡ ತಗೊಂಡ್ ಹೋಗ್ತಾರೆ. ನೋಡಿ, ಈ ತರ ಎಷ್ಟು ಹಸಿ ಹಸಿ ಇದೆ, ಗುಡ್ಡೆಗಳು ಮಾಡಿಟ್ಟಿದ್ದಾರೆ ಇವತ್ತಿಂದಿದೆಲ್ಲ. ಇದೆಲ್ಲ ಒಂದು ತ್ರೀ ಫೋರ್ ಡೇಸ್ ಬ್ಯಾಕ್ ಮಾಡಿರೋದು. ಈ ತರ ತೆಳುವಾಗಿ ಕಣದಲ್ಲಿ ಹರಡ್ಕೊಂಡ್ರೆ ಬಿಸಿಲಲ್ಲಿ ಕ್ಲೀನ್ ಆಗಿ ಒಣಗುತ್ತೆ. ಹಾಗೆ ಇದು ಸೈಫನ್ ಟ್ಯಾಂಕ್ ಅಲ್ಲಿ ಕೊನೆಗೆ ಉಳ್ದಿರುತ್ತಲ್ಲ, ಇದು ಜೆಳ್ ಅಂತ ಹೇಳ್ತಾರೆ. ಅಂದ್ರೆ ಇದು ಚೆರಿ. ಇದನ್ನ ಕೂಡ ಈ ತರ ಕುಕ್ಕೆಲ್ಲಿ ಫಿಲ್ ಮಾಡ್ಕೊಂಡೋಗಿ ಸಪ್ರೇಟ್ ಆಗಿ ಒಣಗ್ ಹಾಕ್ತಾರೆ ಬಿಸಿಲಲ್ಲಿ. ಚೆರಿ ಇದು. ಹಾಗೆ ಟೂ ತ್ರೀ ಮಂತ್ಸ್ ಏನಿರುತ್ತೋ ಇಲ್ಲೇ ರೂಮಲ್ಲೇ ಉಳ್ಕೊಂಡಿರ್ತಾರೆ ಕಾಫಿ ಕಣದಲ್ಲಿರೋದ್ರಿಂದ. ಹಾಗೆ ಇದನ್ನೆಲ್ಲ ಮುಗಿಸ್ಕೊಂಡು ನಾವು ಗೋಡನ್ ಒಂಚೂರು ತೋರಿಸೋಣ ಅಂದ್ಬಿಟ್ಟು ಗೋಡನ್ಗೆ ವಿಡಿಯೋನ ಒಂಚೂರು ತೋರ್ಸೋಣ ಅಂದ್ಬಿಟ್ಟು ಅದೊಂದು ಸ್ಕಿಪ್ ಆಗಿತ್ತು. ಹಾಗಾಗಿ ಅದನ್ನ ಕೂಡ ತೋರಿಸ್ಬಿಡೋಣ ಅಂತ ಗೋಡನ್ ಎಲ್ಲ ಓಪನ್ ಮಾಡಿದ್ರು. ಅಲ್ಲಿ ನಮ್ಮ ಮಾವನವ್ರದ ಒಂದು ಬೈಕ್ ಇದೆ. ಇದು ಬಂದು Ind Suzuki bike, nineteen eighty eight model ಇದು. ಇನ್ನೂ ಇಟ್ಕೊಂಡಿದೀವಿ. ತೋಟದಲ್ಲಿರುತ್ತೆ, ತೋಟದೊಳಗಡೆ ಓಡಾಡ್ತಾರೆ ಇದ್ರಲ್ಲಿ. ಹಾಗೆ ಇದು ಪೆಪ್ಪರ್ ಹಲ್ಲರ್ ಮಿಷಿನ್, ಇದು ಪೆಪ್ಪರ್ ಮಿಷಿನು, ಸ್ಕೇಲು ಮತ್ತೆ ಏನೇನು ಇದೆಯೋ ತಾರೆಗಳು ಅಂತಾರಲ್ಲ ಕಾಫಿ ತೋಟಕ್ಕೆ ಯೂಸ್ ಮಾಡೋ ಅಂಥದ್ದೆಲ್ಲಾನು ಎಲ್ಲಾನು ಇಲ್ಲಿ ಸ್ಟೋರ್ ಮಾಡಿ ಇಟ್ಟಿರ್ತಾರೆ. ಹಾಗೆ ಇದು ಲೈನ್, ಕಾಫಿ ತೋಟದಲ್ಲಿ ಲೈನ್ ಮನೆಗಳಿರುತ್ತಲ್ಲ ಆ ಥರ ಲೈನು. ಇಲ್ಲಿ ಸ್ವಲ್ಪ ಜನ ಕೆಲಸ ಮಾಡೋರೆಲ್ಲ ಉಳ್ಕೋತಾರೆ. ಹಾಗೆ ಅಲ್ಲಿಂದ ನಾವು ಮನೆಗೆ ಹೊರಟ್ವಿ. Thanks for watching. Subscribe ಮಾಡಿ.